ಜನತಾ ಬಜಾರ್ ಕೋಆಪರೇಟಿವ್ ಸೊಸೈಟಿಯಿಂದ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಸುಮಾರು ಒಂದು ಹದಿನೈದು ದಿವಸದಿಂದ ಒಂದು ಪ್ರಯತ್ನ, ಸತತ ಪ್ರಯತ್ನ ಜೊತೆಗೆ ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಚಂದು ಪಾಟೀಲ್ ಅವರ ನೇತೃತ್ವದಲ್ಲಿ ನಮ್ಮ ಒಂದು ಆರು ಜನರ ಸಿ ವರ್ಗದ ಅಭ್ಯರ್ಥಿಗಳು ಪೈಪೋಟಿಗೆ ಸ್ಪರ್ಧೆಗಿಳಿದಿದ್ದರು. ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು, ಬಂಧುಗಳು, ಗೆಳೆಯರು ಅವರ ಸ- ಸಹಯೋಗದೊಂದಿಗೆ ಸಹಯೋಗದೊಂದಿಗೆ ಒಂದು ಶತಪ್ರಯತ್ನದಿಂದ ಆರಿನಲ್ಲಿರುವಂಥ ಸಿ ವರ್ಗದ ಅಭ್ಯರ್ಥಿಗಳು, ಅದರಲ್ಲಿ ಐದು ಅಭ್ಯರ್ಥಿಗಳು ಚುನಾಯಿತರಾಗಿದ್ದೀವಿ. ಇದೆಲ್ಲ ಕ್ರೆಡಿಟ್ ನಮ್ಮ ನಾಯಕರಾದ ಚಂದು ಪಾಟೀಲ್ ಅವರಿಗೆ ಸಲ್ಲಿಸುತ್ತೆ ಅಂದುಕೊಂಡು ಈ ಸಂದರ್ಭದಲ್ಲಿ ಹೇಳಬೇಕು. ನಾನು ಎರಡುನೂರ ಐವತ್ತೇಳು ಮತಗಳ ಅಂತರದಿಂದ ವಿಜಯವನ್ನು ಸಾಧಿಸಿದ್ದೀನಿ. Two A.
ಈ ಜಯ ಅನ್ನೋದೇನದ ರೀ, ನಮ್ಮ ಚಂದು ಪಾಟೀಲ್ ಮತ್ತು ಅವ್ರ ಟೀಮ ಮತ್ತು ನಮ್ಮೆಲ್ಲ ವೋಟರ್ ಸಲುವಾಗಿ ಇದು ಜಯ. ಎಲ್ಲರೂ ಕೂಡಿ ಭಾಳಷ್ಟು ಪ್ರಯತ್ನ ಪಟ್ಟು ಗೆಲ ಸಾಧಿಸಿ, ನಮ್ಮ ದತ್ತು ಅಣ್ಣವ್ರ ಪ್ಯಾನಲೆಲ್ಲ ಫುಲ್ ಸಪೋರ್ಟ್ ಮಾಡಿ ನಂಗೆ ಗೆಲ್ಸಿದ್ದಾರೆ. ನಾನು ಸಾಮಾನ್ಯ ಕಾರ್ಯಕರ್ತ, ಫಿರ್ ಬಿ ಜನತಾ ಬಜಾರ್ ಒಳಗೆ ತೊಗೊಂಬಂದು ನಂಗೆ ಒಂದು ಜಯ ಸಾಧಿಸ್ಲಕ್ಕೆ ಪ್ರಯತ್ನ ಪಟ್ಟು ಜಯ ಸಾಧಿಸ್ಕೊಟ್ರು ಅಂತ ಎಲ್ಲರಿಗೆ ಧನ್ಯವಾದ ಹೇಳ್ತೀನಿ sir. Sir, three twenty eight sir total. Sir, development ಮಾಡ್ಬೇಕು. ಜನತಾ ಬಜಾರ್ ರಿಲೇಟೆಡ್ ಏನೇನು ಡೆವಲಪ್ಮೆಂಟ್ ಮಾಡೋದ ನಮ್ಮ ಕೈಲಿ ಎಷ್ಟು ಹತ್ತು ಅಷ್ಟು ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ತೀವಿ ಸರ್, ಮಾಡ್ತೀವಿ ಸರ್. ಹಂಗೇನು ಟೀಮ್ ಇರ್ತದೆ ರೀ, ಟೀಮ್ ತೊಗೊಂಡು ನಾವು ಭೀ ಮಾಡ್ತೀವಿ ರೀ.
ಪ್ರೇರಣರಾದಂಥ ರೇವಣಸಿದ್ದಪ್ಪ ಬುಸ್ನೂರ್ ಹಾಗೂ ನಮ್ಮ ನಾಯಕರು ಹಾಗೂ ಯುವ ನಾಯಕರಾದಂಥ ಚಂದು ಪಾಟೀಲ್ ಅವರು, ಅವರೆಲ್ಲರ ನೇತೃತ್ವದಲ್ಲಿ ಇದೊಂದು ಯಶಸ್ವಿಯಾಗಿ ಜನತಾ ಬಜಾರನ್ನು ಐದು ವರ್ಷ ಮೊದಲನೇ ಸಲ ನಮ್ಗೆ ಅಧ್ಯಕ್ಷ ಕೊಡ್ಲಿಬೇಕ ಅಧ್ಯಕ್ಷನಾಗಬೇಕಾದ್ರೆ ಚಂದು ಪಾಟೀಲ್ ಎಷ್ಟು ಕಾರಣಭೂತರು, ನಮ್ಮ ರೇವಣಸಿದ್ದಪ್ಪ ಬುಸ್ನೂರು ಅಷ್ಟೇ ಕಾರಣಭೂತರು ಅಂತ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಅದೇ ಥರ ಈ ಸಲನೂ ಎಲ್ಲ ಸದಸ್ಯರು ಕೂಡಿ ಎಲ್ಲರಿಗನ್ನ ಒಂದು ಅನುಕೂಲದಿಂದ ಮಾಡಿಕೊಂಡು ಈ ಚುನಾವಣೆಯನ್ನು ಎದುರಿಸಿ ಎಲ್ಲರನ್ನ ಒಂದು ವಿಜಯೋತ್ಸವದಲ್ಲಿ ಭಾಗವಹಿಸಲಿಕ್ಕೆ ನಮ್ಮ ಮುಪ್ಪಣ್ಣ ಅಣಬಷ್ಟಿ, ರಾಜ್ಕುಮಾರ್ ಕೋಟೆ, ಅದ ನಂತರ ಎಸ್ ಎಸ್ ಪಾಟೀಲ್ ಹಳೆಯ ನಿರ್ದೇಶಕರು ಈಗ ಪುನಃ ಆಯ್ಕೆ ಆಗಿದ್ದಾರೆ. ಅದರ ಛತ್ರಪತಿ ಶಿವಾಜಿ ಮಹಾರಾಜ್ ಅಂತೀವಿ ನಾವು. ಅವ್ರು ಆ್ಯಕ್ಚುಲಿ ಶಿವಾಜಿ ಸೂರ್ಯವಂಶಿ, ಶಿವಾಜಿ ಅಂಬಾದಾಸ್ ಸೂರ್ಯವಂಶಿ ಅವರು ತಂದೆಯವರು ಅಂಬಾದಾಸ್ ಹಳೆಯ ಸಹಕಾರಿ ಧುರೀಣರು. ಅವ್ರ ಮಗ ಸುದ್ದಿ ಆದ್ರೂ ಸಹಕಾರಿದಾಗ ಬಂದಾರ. ಇದು ಅಲ್ಲಿದೇನೆ ನಮ್ಮ ಡೈರೆಕ್ಟರ್ ಚುನಾಯಿತರ ಆಗೋದು ಅಲ್ಲೇ ಯೂನಿಯನ್ನಲ್ಲೂ ಕೂಡ ನಿರ್ದೇಶಕರಾಗಿದ್ದಾರೆ. ಅದಕ್ಕೂ ಕಾರಣಭೂತರು ನಮ್ಮ ಮುಸ್ನೂರವ್ರು ಇದ್ದಾರೆ. ಅದರ ಸಂಗಟ ನಮ್ಮ ಸಹಕಾರಿ ಧುರೀಣರು ಇನ್ನೊಬ್ರು ಇದ್ದಾರೆ, ಶಿವಶರಣಯ್ಯ ಮಠಪತಿ ಅಂತ, ಅವರು ಕೂಡ ಅವ್ರದ್ದು ಸಹಕಾರ ಆಗಿದೆ. ಮತ್ತು.
ಅದು ಆದ ನಂತರ ನಮ್ಮ ಮಹೇಶ್ ಉಂಡೇಕಾರ್ ಮತ್ತು ಅವರೆಲ್ಲರದು ಎಲ್ಲ ಸಹಕಾರಿಗಳಿಂದ, ಮೇನ್ ಅಂದರೆ ಮಹೇಶ್ ಉಂಡೇಕಾರ್, ಹಾಂ, ಇವರೆಲ್ಲರ ಸಹಕಾರಿ ಮತ್ತು ನಮ್ಮೆಲ್ಲ ಬಳಗರ ವತಿಯಿಂದ ಇದೊಂದು ಯಶಸ್ವಿಯಾಗಿ ಜನತಾ ಬಜಾರ್ ಮುಂದಿನ ಐದು ವರ್ಷದಲ್ಲಿ ಅದಕ್ಕೊಂದು ಉನ್ನತ ಮಟ್ಟ ದರ್ಜೆಗೆ ಜನತಾ ಬಜಾರ್ನವನ್ನು ಏರಿಸ್ತೀನಿ ಅಂತ ನಾವು.
ಕಳೆದ ಐದು ವರ್ಷದಿಂದ ಹೋದ ಸಲ ಏನು ಚುನಾವಣೆ ಆಗಿತ್ತು, ಆ ಚುನಾವಣೆಯಲ್ಲಿ ಪ್ರಥಮ ಬಾರಿಗೆ ನಾವು ಜಯಗಳಿಸಿದ್ದೇವೆ. ಆ ಚುನಾವಣೆಯಲ್ಲಿ ಆ ಚುನಾವಣೆ ನಂತರ ಈ ಚುನಾವಣೆ ಪ್ರತಿಷ್ಠೆಯ ಚುನಾವಣೆ ಆಗಿತ್ತು. ಈ ಚುನಾವಣೆಯಲ್ಲಿ ಕೂಡ ನಮ್ಮ ಬೆಂಬಲಿತರಾಗಿ ಎಲ್ಲರೂ ಚುನಾಯಿತರಾಗಿದ್ದಾರೆ. ಮುಂದೆ ನಮ್ಮ ನಾವು ಮಾಡಿರ್ತಕ್ಕಂಥ ಐದು ವರ್ಷದ ಸಾಧನೆ ಜನತಾ ಬಜಾರ್ನಲ್ಲಿ ಭಾಳಷ್ಟು ಸಾಧನೆ ಮಾಡಿದ್ದೀವಿ. ಮ- ಹಿಂದೆ ಅಂದು ಎಂದೂ ಆಗ್ತಕ್ಕಂಥ ಆಗದೇ ಇರತಕ್ಕಂಥ ಸಾಧನೆಗಳನ್ನು ಇವರು ದತ್ತು ಫಡ್ನೀಸ್ ಅವರ ಅಧ್ಯಕ್ಷತೆಯಲ್ಲಿ ಮಾಡಿದ್ದೀವಿ. ಅದು ಒಂದು ಕಲ್ಯಾಣ ಮಂಟಪ ಕಟ್ಟಿದ್ದೀವಿ ಜನತಾ ಬಜಾರ್ ಕೆಳಗಡೆ. ಆಮೇಲೆ ಜನತಾ ಬಜಾರು ಕೂಡ ಸಾಕಷ್ಟು ಡೆವಲಪ್ಮೆಂಟ್ ಆಗಿದೆ. ಇನ್ನು ಮುಂದೆ ಐದು ವರ್ಷದಲ್ಲಿ ತುಂಬ ಸಾಕಷ್ಟು ಎಲ್ಲರೂ ಕಲಿತು ಮಾಡ್ತಾರಂತ ನಾನು ಆಶಿಸ್ತೇನೆ. ಅವರಿಂದ ನಾನು ಯಾವತ್ತೂ ಬೆಂಬಲವಾಗಿರ್ತೇನೆ.
ಜನತಾ ಬಜಾರದ ಎಲ್ಲ ಸದಸ್ಯರುಗಳು, ನನ್ನ ಮಿತ್ರ ಮಂಡಳಿಗಳು, ಅಣ್ಣ ತಮ್ಮಂದಿರಿಗೂ, ಎಲ್ಲ ನನ್ನ ಸ್ನೇಹಿತರಿಗೂ ಹೆಚ್ಚಿನ ಮತದಿಂದ ಗೆಲ್ಲಿಸಿ ನನಗೆ ಆನಂದ ಆಗ್ಯದ. ಎಲ್ಲರಿಗೂ ಎರಡನೇ ಸಲ ಹೆಚ್ಚಿಗೆ ಮತ, ಮೊದಲು ಹೆಚ್ಚಿನ ಮತದಿಂದ ಗೆದ್ದಿದ್ದ. ಈ
ನಾಲ್ಕುನೂರ ಅರವತ್ತೊಂಬತ್ತು ಅರವತ್ತೊಂಬತ್ತು
ನಾಲ್ಕುನೂರ ಅರವತ್ತೊಂಬತ್ತು ಮತದಿಂದ ಗೆದ್ದಿದ್ದೇನೆ.
ಭಾಳಷ್ಟು ಕೆಲಸಗಳು.
ಬರೀ ಮಾ ಭಾಳಷ್ಟು ಕೆಲಸಗಳು ಅದಾವ, ಮಾಡ್ತೀನಿ. ಇನ್ನೊಂದು ಇಂಪ್ರೂವ್ಮೆಂಟ್ ಮಾಡ್ತಿದ್ದೆವು. ಮೊದಲು ಏನಿದ್ದಿದ್ದಿಲ್ಲ, ಹೆಚ್ಚಿನ ಕೆಲಸ ಮಾಡಿದೆವು, ಹೆಚ್ಚಿನ ಕೆಲಸ ಮಾಡಿದಂತೆ ಇಷ್ಟು ಹೈಯೆಸ್ಟ್ ಲೀಡ್ ಕೊಟ್ಟಿದ್ದಾರೆ ಎಲ್ಲರೂ.
ಜನತಾ ಬಜಾರ್ ಏನು ಎಲೆಕ್ಷನ್ ಆಯ್ತು ಇವತ್ತು, ಈ ಒಂದು ಎಲೆಕ್ಷನ್ದಲ್ಲಿ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ, ಮೇಲಾಗಿ ನಮ್ಮ ಮಹಾನಗರ ಪಾಲಿಕೆಯ ಕಾರ್ಪೊರೇಟರ್ ಗೆದ್ದ ಗೆದ್ದರೂ ಕೂಡ ಮೂ ಎರಡೂವರೆ ವರ್ಷದಲ್ಲಿ ಎದುರಾಳಿಯವರು ಯಾವುದೋ ಒಂದು ಕುಮ್ಮಕ್ಕಿನಿಂದ ಏನೋ ಮಾಡಿರ್ತಾರೆ, ಗದ್ದಲ ಮಾಡಿ ಅದನ್ನು ರದ್ದು ಮಾಡಿದ್ರು. ಅದು ನಮ್ಮ ಬಹಳ ಬೇಜಾರಾಗಿತ್ತು. ಬಟ್ ಇವತ್ತಿನ ಡೇಟ್ನಲ್ಲಿ ಚಂದು ಪಾಟೀಲ್ ಅವರ ನೇತೃತ್ವ, ನಮ್ಮ ಮಾಜಿ ಅಧ್ಯಕ್ಷರಾದಂಥ ಫಡ್ನವೀಸ್ ಅಣ್ಣವರು ನೇತೃತ್ವ, ಜೊತೆಗೆ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳು, ಜನತಾ ಬಜಾರ್ನ ಎಲ್ಲ ನಮ್ಮ ಮತದಾರ ಬಂಧುಗಳು ಇವತ್ತು ಅದರಲ್ಲಿ ಗೆದ್ದರು ಸೋತ ಸೋತಂಥ ಒಂದು ಸನ್ನಿ ಸನ್ನಿವೇಶ ಆದರೂ ಕೂಡ ಈ ಒಂದು ಜನತಾ ಬಜಾರ ಎಲೆಕ್ಷನ್ದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲಿಸ್ಬೇಕಂತ ಉದ್ದೇ ಮುದ್ದಮಾಗಿ ಕಾರ್ಯನಿಷ್ಠಾವಂತ ಕಾರ್ಯಕರ್ತನಾದಂಥ ನಮ್ಮ ಅಂಬರೀಷ್ ಭೋವಿ ಸಹೋದರನಿಗೆ ನಿಂದಿರಿಸಿ ಇವತ್ತು ಗೆಲುವು ಸಾಧಿಸಿದ್ದಾರೆ. ಎಲ್ಲ ಜನತಾ ಬಜಾರ್ನ ಮತದಾರ ಬಂಧುಗಳೆಲ್ಲರಿಗೂ ತುಂಬ ಹೃದಯಗಳನ್ನು ಸಲ್ಲಿಸುತ್ತಾ, ಜನತಾ ಬಜಾರ್ ಕೇವಲ ಹೆಸರಿಗೆ ಮಾತ್ರ ಜನತಾ ಬಜಾರ್ ಆಗಿತ್ತು. ಮುಂಬರೋ ದಿನಗಳಲ್ಲಿ ಈ ಒಂದು ಈವೆನ್ ಬೆಲ್ಟ್ ಏನೇ ಆಗ್ಯದ, ಈ ಒಂದು ಟೀಮ್ ಆಗ್ಯದ, ನಮ್ಮ ವಿಜಯಕುಮಾರ್ ಹಲ್ಕಟ್ಟೆ ಅಣ್ಣವರು, ಜೊತೆಗೆ ನಮ್ಮ ಅಣವೀರಪ್ಪ ಕಾಳಗಿ ಅಣ್ಣಜಿಯವರು, ಆಮೇಲೆ ಎಸ್ ಎಸ್ ಪಾಟೀಲ್ರು, ಆಮೇಲೆ ಇನ್ನೊಬ್ಬ ನಮ್ಮ ಮಾಲಿ ಪಾಟೀಲ್ರು ಗೌಡ್ರು, ಜೊತೆಗೆ ನಮ್ಮ ಅಂಬರೀಷ್ ಭೋವಿ ಅವರು, ಆಮೇಲೆ ನಮ್ಮ ಸಹೋದರಿ ಇನ್ನೊಬ್ರು ನಮ್ಮ ಅಕ್ಕ ಇದ್ದಾರೆ ಅನ್ನಪೂರ್ಣ ಅಕ್ಕ ಅವರು, ದತ್ತಾತ್ರೇಯ ಫಡ್ನೀಸ್ ಅವರು, ಎಲ್ಲರ ನೇತೃತ್ವದಲ್ಲಿ, ಲಕ್ಷ್ಮೀ ಬಿರಾದರ್ ಅವರು ಎಲ್ಲರ ನೇತೃತ್ವದಲ್ಲಿ ಜನತಾ ಬಜಾರ ಕೇವಲ ಜನತಾ ಬಜಾರ ಆಗಬಾರ್ದು.
ದತ್ತಾತ್ರೇಯ ಫಡ್ನೀಸು, ಲಕ್ಷ್ಮೀ ಬಿರಾದಾರ್.
ಮುನ್ ಮುಂಬರೋ ದಿನಗಳಲ್ಲಿ ಇವರ ಒಂದು ಟೀಮ್ನಲ್ಲಿ ಅಭಿವೃದ್ಧಿ ಪಥನ ಕೊಂದ್ಲಿ. ಅದು ಹಳಿದ ಬಿಲ್ಡಿಂಗ್ ಹಾಳಾಗಿ ಹೋಗ್ಯದ. ಅದು ಮುಂಬರೋ ದಿನಗಳಲ್ಲಿ ಅಭಿವೃದ್ಧಿ ಮಾಡ್ರಂತ ಈಗಿನ ಟೀಮ್ನ ಎಲ್ಲ ಸದಸ್ಯರಿಗೆ, ಗೆದ್ದು ಬಂದ ನಿರ್ದೇಶಕರಿಗೆ ಒಂದು ವಿನಂತಿ ಮಾಡ್ಕೊಳ್ತೀನಿ ಎಲ್ಲ ಜನರ ಪರವಾಗಿ. ನಾನು ಒಬ್ಬ ಜನತಾ ಬಜಾರ ವೋಟ್ರೇ ಆಗಿ ಒಂದು ವಿನಂತಿ ಮಾಡ್ಕೊಳ್ತೀನಿ. ಚಂದ್ರಕಾಂತ್ ಕಾಳಗಿ, ವಕೀಲರು.
ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಇವತ್ತಿನ ದಿವಸ ಜನತಾ ಬಜಾರ ಎಲೆಕ್ಷನ್ ಇತ್ತು. ಆ ಎಲೆಕ್ಷನ್ ನಿಮಿತ್ತ ನಾವೆಲ್ಲರೂ ಕೂಡಿ ಕಾಂಪ್ರಮೈಸ್ ಆಗಿ ಎಲೆಕ್ಷನ್ ಆಲಾದೆ ಮಾಡ್ಬೇಕಂತಂತೇಳಿ ಭಾಳ ಪ್ರಯತ್ನ ಮಾಡಿದೆವು. ಬಟ್ ಏನೋ ಕಾರಣಕ್ಕೆ ಆಗಿಲ್ಲ. ಅದ್ರಾಗ ನಾಲ್ಕು ಜನ ನಮ್ಮವರು ಏನು ಅನ್ಅಪೋಸ್ ಆಗಿರು, ಅವ್ರು ನಾವು ಕೂಡಿ ಆರು ಜನಾಗ ನಾವು ಒಂದು ಪೆನಲ್ ಮಾಡಿ ಮಾಡಿದೆವು. ಆ ಪೆನಲ್ನಾಗ ನಮ್ಮ ಸೀನಿಯರ್ ಲೀಡರ್ ಆದ ಅನ್ವೀರ್ ಕಾಳಗಿಯವರು ಅವ್ರು ಗೆದ್ದಿದ್ದಾರೆ, ವಿಜಯಕುಮಾರ್ ಹಲ್ಕಟ್ಟಿ ಅವರು, ಎಸ್ ಎಸ್ ಪಾಟೀಲ್ ಅವರು, ಅಂಬರೀಷ್ ಭೂಯಿ ಅವರು ಮತ್ತು ಅನ್ನಪೂರ್ಣ ಅನ್ನಪೂರ್ಣ ಶನ್ಶೆಟ್ಟಿ ಅವರು. ನಮ್ಮ ವಿದ್ಯಾಧರ್ ಮಂಗಳೂರೇ ನಮ್ಮ ಅಫ್ಜಲ್ಪುರ್ ಅಧ್ಯಕ್ಷರು ಒಂದು ಎರಡು ಮೂರು ಓಟ್ಲಿಂದ ಹಿಂದಾಗ್ಯದ ಅವ್ರಿಗೆ. ಅದಕ್ಕೆ ಜನತಾ ಬಜಾರ್ಗೆ ನಲ್ವತ್ತು ವರ್ಷ ಹಿಡಿದು ಅವ್ರಿಗೆ ಯಾರಿಗೆ ಕಲ್ಬುರ್ಗಿನಾಗ ಗೊತ್ತಿದ್ದಿಲ್ಲ ಜನತಾ ಬಜಾರ್ ಎಲ್ಲದದು ಯಾರು ನಡೆಸ್ಲತ್ತಾರ ಅಂತಂತೇಳಿ. ಹೋದ ಎಲೆಕ್ಷನ್ಲಿಂದ ಒಂದು ಹೊಸ ಒಂದು ಟೀಮ್ ಬಂದು ಗೆಲ್ಲಿ ಒಂದು ಅಭಿವೃದ್ಧಿ ಮಾಡಿ ಗುಲ್ಬರ್ನ್ಯಾಗ ಜನತಾ ಬಜಾರ್ಲಿಂತ ಒಂದು ಜನಾಗ ಹೆಲ್ಪ್ ಆಲತ್ತದ. ಈ ಏನು ಟೀಮ್ ಗೆದ್ದದ, ಈ ಟೀಮ್ಲಿಂತ ಹಂಡ್ರೆಡ್ ಪರ್ಸೆಂಟ್ ಜನಾಗ ಹೆಲ್ಪ್ ಆಗ್ತದ. ಇನ್ನೂ ಹೆಚ್ಚಿಗೆ ಡೆವಲಪ್ಮೆಂಟ್ ಮಾಡ್ತಾರೆ, ಇನ್ನೂ ಹೆಚ್ಚಿಗೆ ಸಿ ಎ ಸೈಡ್ ತೊಗೊಂಡು ಜನಾಗ ಇದು ಜನತಾ ಬಜಾರ್ ಅದ, ಜನತಾ ಸೆಲೆಕ್ಟ್ ಆಗಬೇಕು. ಮುಂಚೆ ಮುಂಚೆ ಯಾರ್ಯಾರು ಇದ್ದರು ತಮ್ಮ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ, ಮುಂದಿನ ಹಿಡಿದು ಇವರೆಲ್ಲ ಜನತಾ ಸೆಲೆಕ್ಟ್ ಮಾಡ್ತಾರಂತಂತೇಳಿ ನಮ್ಮೆಲ್ಲ ಅವ್ರಿಗೆ. ಮತ್ತು ವಿಶೇಷವಾಗಿ ಮೂವತ್ತೆಂಟು ಜನ ಆರು ಕ್ಯಾಟಗರಿನಾಗ ನಿಂತಿರು, ಅವ್ರೆಲ್ಲರೂ ಯಾವ ಯಾವ ಕಾಸ್ಟ್ದವರು ಯಾವ ಯಾವ ವರ್ಗದವರು ನಿಂತಿರು, ಅವ್ರನ್ನೂ ಸೋತ್ಯಾರ. ಅವ್ರಿಗೂ ನಾ ಮುಂದಿನ ಸತಿ ನಿಮ್ಮನ್ನು ಅವಕಾಶ ಸಿಗ್ತದೆ. ಈ ಸತಿ ಇವ್ರು ಎಲ್ಲರೂ ಗೆದ್ದಾರ, ಒಂದು ಒಳ್ಳೆ ಟೀಮ್ ಅದ, ಯುವಕರು ಟೀಮ್ ಅದ ಅಂತಂತಂತೇಳಿ ಎಲ್ಲ ವೋಟರ್ಸಿಗೆ ಒಂದು ವಿಶೇಷವಾಗಿ ಜನತಾ ಬಜಾರ್ ಒಂದು ಸಾವಿರ ಐವತ್ತು ವೋಟರ್ಸ್ ಏನಾರ ಅವ್ರಿಗೆ ಹೊಸ ಮಂದಿಗೆ ನಮ್ಮ ಟೀಮ್ ಪರವಾಗಿ ಏನು ವೋಟ್ ಹಾಕ್ಯಾರ ಅವ್ರಿಗೆ ಕೈ ಜೋಡಿಸಿ ಧನ್ಯವಾದಗಳು ಹೇಳಕ್ಕೆ ಬಯಸ್ತೀನಿ. Thank you.
ಯುವಕರ ಕಣ್ಮಣಿ ಚಂದು ಪಾಟೀಲ್ ಜಿ ಅವರಿಗೆ, ಚಂದು ಪಾಟೀಲ್ ಜಿ ಅವರಿಗೆ, ಕಣ್ಮಣಿ ಚಂದು ಪಾಟೀಲ್ ಜಿ ಅವರಿಗೆ.